ಅಂದ್ರೆ ಏನ, ಎಲ್ಲಿಂದ ಬೆಳಕು ಅರಳ್ತೈತಿ, ಇಲ್ಯುಮಿನೇಷನ್ ಎಲ್ಲ ಆಕೈತಿ, ಎಲ್ಲಿ ಪ್ರಕಾಶಮಾನ ಇರ್ತೈತಿ ಅದು ದೈವಿಕತೆ. ಪ್ರಕಾಶಮಾನ ಏನಪ್ಪಾ ಅಂತಂದ್ರೆ, ನಮ್ಮ ಜೀವನದಲ್ಲಿ ಯಾರೋ ಜೀವನದಲ್ಲಿ ಒಳಗಿಂದ ಇದ್ದಿದ್ದ ತೇಜ, ಇದು ಒಂದು ದೈವಿಕತೆ ಒಂದು ಪ್ರತೀಕ. ಅದು ಏನಪ್ಪಾ ತೇಜ? ದಿವ್ಯತೆ ಐತಿ ದೇವತಾ, ನಾವು ಹೇಳ್ತೀವಿ ದೇವರ ಅಂತ ಹೇಳ್ತೀವಿ. ಯಾರದಾರ ಯಾರು ನೋಡ್ಯಾರ ಗೊತ್ತಿಲ್ಲ, ಯಾರು ನೋಡ್ಯಾರು ಯಾರು ನೋಡಿಲ್ಲ ಅಂತ ಹೇಳ್ತಾರೆ. ನಾವಂತಕ ನೋಡಿಲ್ಲ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ನಾನು ನೋಡಿನ ಅಂತ ಹೇಳ್ತಾರೆ. ಇದು ಎಲ್ಲ ಅನುಭವಗಳು ಇದ್ರೂ ನಮ್ಮ ಸರ್ವಸಾಮಾನ್ಯ ರೂಢಿ ಜೀವನದಲ್ಲಿ ನಾವು ದೈವಿಕತೆ ಹೆಂಗೆ ಅನುಭವಿಸಬೇಕು ಅಂತಂದ್ರೆ, ನಮ್ಮ ಜೀವನದಲ್ಲಿ ಆಗಾಳ ಹೇಳಿದ್ದಕ್ಕ ನಮ್ಮ 5 ಲೆವೆಲ್ ಸರಿಯಾಗಿ ಯಾವಾಗ ನಾವು ಪೂರ್ಣ ಮುಟ್ಟತೀವಲ್ಲ, ಆವಾಗ ನಮ್ಮ ಜೀವನದಲ್ಲಿ ನಿಜವಾದ ದೈವಿಕತೆ ಅನುಭವಿಸ್ಲಾಕೈತಿ. ಅವಾಗ ಆ ಮನುಷ್ಯ ಹಿಂಗೆ ಇರ್ತಾನಂತೂ ಹೇಳಾಕಿಲ್ಲ. ಅವನ ಬಟ್ಟೆ ಕರೀದಿ ಇರ್ಬೇಕು, ಬಿಳಿ ಇರ್ಬೋದು, ಜೀನ್ಸ್ ಹಾಕ್ಬೋದು, ಟೀ ಶರ್ಟ್ ಹಾಕ್ಬೋದು, ದೋತ್ರ ಹಾಕ್ಕೋಬೋದು, ಪಟ್ಕ ಹಾಕ್ಬೋದು, ಸನ್ಯಾಸಿ ಆಗ್ಬೋದು. ಬಹಿರಂಗವಾಗಿ ಹೆಂಗೆ ಇರ್ತಾನೆ ಇದಕ್ಕೆ ಮಹತ್ವ ಅಲ್ಲ ಅಲ್ಲ.
ಈ ಐದು ಲೆವೆಲ್ ಪರಿಪೂರ್ಣ ಆಗಿದ್ರ ಸಾಕು ದೈವಿಕತೆ.
ಆಗಿದ್ರೆ ಸಾಕು, ಉಳಿದ ಬೇರೆ ದೈವತೆಗೆ ಏನೂ ಇಲ್ಲ. ಅವಾಗ ಆ ಜೀವನ ಆ ಮನುಷ್ಯನ ಹೆಜ್ಜೆ ಅವ್ನು ಬದುಕುದು ತಪ್ಪಂಗಿಲ್ಲ. ಯಾಕಂದ್ರೆ ಅವ ಯಾರಿಗೆ ತ್ರಾಸ ಕೊಡ್ಬೇಕಂತೂ ಹೋಗಂಗಿಲ್ಲ, ಯಾರಿಂದ ತ್ರಾಸ ತಗೋಬೇಕು ಅಂತ ಹೋಗಂಗಿಲ್ಲ. ಅವನ ಜೀವನ ಸಂತ ಒಂದು ಪ್ರವಾಹದಲ್ಲಿ ಹರಿತಾ ಇರ್ತೈತಿ. ಆ ಒಂದು ಜೀವನ ಒಳಗಿಂದ ಆತ್ಮತೃಪ್ತಿಯಿಂದ ಹರಿತಿರ್ತೈತಿ. ಅವನ ಜೀವನದಲ್ಲಿ ಒಂದೇ ಒಂದು ವಿಚಾರಪ್ಪ, ನಾ ಆನಂದದಿಂದ ಅದೀನಿ, ನನ್ನ ಜೀವನದಲ್ಲಿ ಈ ಸೃಷ್ಟಿಯಲ್ಲಿ ಹುಟ್ಟು ಬಂದೀನಿ, ಈ ಇದ್ದ ಸೃಷ್ಟಿಯನ್ನು ಮತ್ತಷ್ಟು ಸುಂದರ ಮಾಡಿ ಇರ್ತಕ್ಕಂಥ ನನ್ನ ಆಜುಬಾಜುಕ ನನ್ನ ಜನ ಇರಲಿ, ಪ್ರಾಣಿ ಇರಲಿ, ಪಶು ಇರಲಿ, ಗಿಡ ಇರಲಿ, ನಿಸರ್ಗ ಇರಲಿ, ಇದಕ್ಕೆ ಮತ್ತಷ್ಟು ಸಮೃದ್ಧ ಮಾಡಿ ನಾನು ಜೀವನ ನಡೆಸ್ತೀನಿ ಅನ್ನೋದು ವಿಚಾರ ಯಾವಾಗಿರ್ತಾನೋ ಅದು ನಿಜವಾದ ದೈವಕ್ತೆ. ಇದು ಬಿಟ್ಟು ದೈವಿಕತೆ ಅಂತಕ್ಕೆ ನನಗೇನು ಅನ್ಸಿಲ್ಲ.
ಅಂದ್ರೆ ಕೆಲವೊಬ್ರು ಏನ್ ಹೇಳ್ತಾರೆ, ಸೋಮವಾರಕ್ಕೊಮ್ಮೆ ದೇವ್ರಿಗೆ ಹೋಗ್ಲಿಲ್ಲ ಅಂದ್ರೆ ನೀ ದೈವ ಭಕ್ತ ಅಲ್ಲ, ದೈವಿಕತೆ ಇಲ್ಲ ನಿನಗ. ಭಂಡಾರ ಕುಂಕುಮ ಅರ್ಶಿನ ಹಚ್ಚಲಿಲ್ಲ ದೈವಿಕತೆ ಇಲ್ಲ. ಇಲ್ಲ ನೀ ಸೋಮವಾರಕ್ಕೊಮ್ಮೆ ವೆಜ್ ನಾನ್ ವೆಜ್ ಊಟದೊಳಗಡೆ ನೀನ್
ಹಾ
ವ್ಯತ್ಯಾಸ ದೈವಿಕತೆ ಇಲ್ಲ.
ಸೋಮವಾರಕ್ಕೊಮ್ಮೆ ತಿಂದ್ರೆ ನೀನ್ ದೈವ ಭಕ್ತ ಅಲ್ಲ. ಆಕ್ಚುಲಿ ದೈವಿಕತೆ ಅಂದ್ರೆ ಏನು?
ಇಲ್ಲ. ಈಗ ನಾ ಹೇಳಿದ ಇದನ್ನ ಬಿಟ್ಟು ದೈವಿಕತೆ ನಿಮಗೇನು ಅನಿಸ್ತೈತೆ ಅಂತ. ಈಗ ಕೆಲವೊಬ್ರು ಹೋಗ್ತಾರೆ, ಈಗ ನಾವು ಹಿಂದೂ ಸಮಾಜದೊಳಗ ಅಂತ ಹೋಗಿ ದೇವ್ರಿಗೆ ಹೋಗ್ತೀವಿ, ಕೆಲವೊಬ್ರು ಸಮಾಜನಾಗ ಗುಡಿನಿಲ್ಲ, ಅವ್ರು ಏನು ಮಾಡ್ತಾರ? ಕೆಲವೊಬ್ರು ನಾಸ್ತಿಕ್ ಇರ್ತಾರೆ, ಅವ್ರ ಗುಡಿಗಿನ ಗೊತ್ತಿಲ್ಲ, ಖರೆ ಅವ್ರ ಜೀವನದಲ್ಲಿ ದೈವಿಕತೆ ಇರ್ತೈತಿ. ಅವ್ರು ಯಾರಿಗೆ ತ್ರಾಸ ಕೊಡಂಗಿಲ್ಲ, ತನ್ನ ಜೀವನದಲ್ಲಿ ಯಾವುದೂ ಆಘಾತ ಮಾಡ್ಕೊಳಂಗಿಲ್ಲ, ಮತ್ತೊಬ್ರ ಜೀವನದಲ್ಲಿ ಯಾರಿಗೂ ಹಾರ್ಮ್ಫುಲ್ ಆಗಂಗಿಲ್ಲ. ಪಶು ಪಕ್ಷಿ ನೇಚರ್ ಸಮಾಜ ಸೇವೆ ಮಾಡ್ತಿರ್ತಾರೆ. ಈಗ ಬಾಬಾ ಆಮ್ಟೆ ಅಂತ ಹೆಸರು ಕೇಳಿಬೇಕು ನೀವು, ಎಂಥ ಮಹಾನ್ ಸತ್ಪುರುಷ ಅವ್ರು.
ಬಾಬಾ.
ಯಾವಾಗ ಗುಡಿಗೆ ಹೋಗಿಲ್ಲ, ಯಾವಾಗ ಏನು ಕೇಳಿಲ್ಲ. ಕುಷ್ಠರೋಗಿನ ಉಪಚಾರ ತನ್ನ ಕೈಲಿ ಉಪಚಾರ ಮಾಡಿ ಬದುಕಿಸಿ ಒಂದು ಆನಂದಾಶ್ರಮ ಅಂತ ಮಾಡಿದ್ದವರು ಸಂಸ್ಥೆಗಳು. ಇಂಥ ಮಹಾತ್ಮರು ಅದಾರು, ಅವರು ನಿಜವಾದ ಮಹಾತ್ಮರು. ಈ ಇದ್ದ ಸೃಷ್ಟಿ ಏನೈತಿ ಆ್ಯಕ್ಚುಲಿ ಇದು ಒಂದು ಪರಮಾತ್ಮ ಕೆಲಸ. ನೀವು ಈಗ ಒಂದು ಗಿಡ ಹಚ್ಚಿರಪ್ಪ, ಈಗ ಪರಮಾತ್ಮ ಅಂದ್ರೆ ಏನು ಮಾಡ್ತಾನೋ, ಒಂದು ಗಿಡ ಹುಟ್ಟಿಸ್ತಾನೋ, ನಿಸರ್ಗ ಸುಂದರ ಆಗಿಬಿಡ್ತೈತಿ. ನಾವು ಏನು ಮಾಡ್ಬೇಕು, ಅದಪ್ಪ ಒಂದು ಬೀಜ ತೊಗೊಂಡು ಇನ್ನೊಂದು ಗಿಡ ಹಚ್ಚಿ ಆ ಗಿಡ ನಾವು ಬೆಳೆಸಿದ್ವಿ ಅಂದ್ರೆ ನಾವು ಪರಮಾತ್ಮ ಅಲ್ಲ.
ನಮ್ಮ ರೂಪದಾಗ ಪರಮಾತ್ಮ ಅವ್ನು ನಮ್ಮ ಕಡೆಯಿಂದ ಈ ಕೆಲಸ ಮಾಡ್ಕೋತಿರ್ತಾನ, ಅವ್ನು ತಾ ಬೆಳೆಸೋದಲ್ಲಿ ಬೆಳೆಸ್ತಿರ್ತಾನ, ನೀನು ಒಂದು ಬೆಳೆಸತ್ ಹೇಳ್ತಾನೆ. ಆ ಗಿಡಕ್ಕೆ ಹೂ ಬಂದು ಅಂದ್ರೆ ಅದು ಇದು ಸೃಷ್ಟಿ ಸೌಂದರ್ಯ ಆಗದಂಗಲ್ಲ. ಈಗ ನದಿ ಇರ್ತೈತಿ, ನದಿ ಒಳಗೆ ಕೆಲವೊಬ್ಬ ಕಚರ ಆಗಿರ್ತೈತಿ, ಆ ಕಚರ ನಾವು ತೆಗಿತೀವಿ, ಅದು ಎಷ್ಟು ಕಾಪಾಡ್ಕೊಂಡು ಹೋಗ್ತೀವಿ, ನಾವು ಭೂಮಿಯನ್ನು ಎಷ್ಟು ಕಾಪಾಡ್ತೀವಿ. ಇದ್ರ ಬಗ್ಗೆ ವಿಚಾರ ಮಾಡಿ ನನ್ನ ಜೀವನ ಇನ್ನೊಂದು ಜೀವನ, ಈ ಎಲ್ಲ ಜೀವನದಲ್ಲಿ ಅಪ್ಗ್ರೇಡೇಷನ್ ಆ ಲೆವೆಲ್ ಗುಣಮಟ್ಟದ ಹೆಚ್ಚು ಎಲ್ಲಿ ಮಾಡಕ್ಕೆ ಸಾಧ್ಯ ಐತಿ, ಅದು ನಿಜವಾದ ದೈವಿಕತೆ ಅನ್ನೋದು ನಾ ಭಾವಿಸೋದು, ನಾ ಅನ್ಕೊಳ್ಳೋದು. ಇದ್ರ ಬಗ್ಗೆ ನಿಮಗೇನಿದ್ರೆ ಹೇಳ್ರಿ. ಇದು ಬಿಟ್ಟು ನಿಮಗೇನು ಅನ್ಸದ?
ದೈವಿಕತೆ ಅಂದ್ರೆ ಕ್ಲಿಯಾರಿಟಿ ಬೇಕಾಗಿ.
ಈ ಕ್ಲಿಯರ್ ಆದವು ಈಗ ನೀವು ಕೇಳ್ರಿ, ನೀವು ಕ್ಲಿಯರ್ ಆಗೋ ತನಕ ಕೇಳ್ರಿ, ಏನು ಪ್ರಾಬ್ಲಮ್ ಇಲ್ಲ.
ಅಂದ್ರೆ ಗುರುಜಿ, ಅವ್ರ ಒಂದು ಕನ್ಫ್ಯೂಷನ್ ಏನೈತಂದ್ರೆ ಟೋಟಲಿ ಇಷ್ಟು ಸಂಕೀರ್ಣ ಸಮಾಜದೊಳಗೆ ಬಹಳಷ್ಟು ಆಚರಣೆಗಳದಾವ.
ಹಾಂ ಹಾಂ,
ಹಾಗಾದ್ರೆ ಯಾವುದಕ್ಕೆ ಬೆನ್ನತ್ತಿ ನಾವು ದೈವಿಕತೆ ಅನ್ನಕ್ ಸಾಧ್ಯ?
ಇವು ಯಾಕೆ ಬಂದವು, ಈ ಆಚರಣೆ ಯಾಕೆ ಬಂದು ಅನ್ನೋದು ವಿಚಾರ ಮಾಡ್ರಿ. ನಮಗೇನು ಅನ್ಸೈತಿಪ್ಪ, ನಾವು ಇಂಥ ಮನ್ಯಾಗ ಹುಟ್ಟಿವಿ, ಈ ಸಮಾಜದಾಗ ಬಂದೀವಿ, ನಮ್ಮಲ್ಲಿ ನಮ್ಮ ಹಿರಿಯರು ಹೇಳ್ತಾರೆ, ಇಲ್ಲಪ್ಪ ನೀ ದಿವಸ ಮಠಕ್ಕೆ ಹೋಗ್ಬೇಕು, ಮಠಕ್ಕೆ ಹೋಗ್ಲಿಕ್ಕೆ ಬರೋಬ್ಬರಿ ಆಗೋದಿಲ್ಲ ಅಂದ್ರೆ ಒಂದು ಅಂಜಿಕೆ. ದಿವಸ ಮನ್ಯಾಗ ನೀ ಕಾಲು ಬೀಳಲ್ದೆ ಹೊರಗೆ ಹೋಗ್ಬೇಡ ಅಂದ್ರೆ ಅದು ಒಂದು ಅಂಜಿಕೆ. ಎಲ್ಲಿ ಅಂಜಿಕೆ ಇರ್ತೈತಿ ಅಲ್ಲಿ ದೈವಿಕತೆ ಆಧ್ಯಾತ್ಮಿಕತೆ ಹುಟ್ಟಂಗಿಲ್ಲ. ಆಧ್ಯಾತ್ಮಿಕ ಅಂದ್ರೆ ಪರಿಪೂರ್ಣ ನಿರ್ಭಯವಾಗಿ ಇರ್ಬೇಕು. ತನ್ನ ಜೀವನದಲ್ಲಿ ಪರಿಪೂರ್ಣ ನಿರ್ಭಯತೆ ಯಾವಾಗ ಇರ್ತೈತಿ ಅವಾಗ ಆಧ್ಯಾತ್ಮಿಕತೆ, ಅದು ಪರಮಾತ್ಮ ಬಗ್ಗೆ, ಈ ಪ್ರಪಂಚ ಬಗ್ಗೆ ಪ್ರೀತಿ ಹುಟ್ಟತೈತಿ. ಆ ಪ್ರೀತಿಯಿಂದ ಯಾವ ಬದುಕ್ತಿರ್ತಾನ ಅವನು ನಿಜವಾದ ಸಾಧಕ, ನಿಜವಾದ ಸಮಾಧಿಸ್ಥ ಪುರುಷ, ನಿಜವಾದ ಸಿದ್ಧ ಪುರುಷ ಅಂತ ನಾ ಹೇಳ್ಬೋದು. ಅದು ದೈವಿಕತೆ. ಇದು ನಮಗೆ ಹೇಳಿದ್ದದಪ್ಪ, ನೀ ಗುಡಿಗೆ ಹೋಗು, ಪೂಜೆ ಅರ್ಚೆ ಮಾಡು, ನಾನ್ ವೆಜ್ ತಿನ್ನು, ನಾನ್ ವೆಜ್ ತಿನ್ಬೇಡ, ಇವು ಭಾಳ ಸಣ್ಣ ಮಾತುಗಳದಾವ. ಇದಕ್ಕೆ ದೈವಿಕತೆಗೆ ಏನೂ ಸಂಬಂಧ ಇಲ್ಲ. ಅವನ ಜೀವನದಲ್ಲಿ ಆ ತೇಜ್ ಐತನ, ಅವನ ಒಳಗಿನ ಸ್ಥಿತಿ ಏನೈತಿ, ಆ ಒಳಗಿಂದ ಶಾಂತ ಅದಾನೇನ, ಅವನ ಆಜು ಬಾಜುಕಿನ ಜನ ಅವನ ಬಗ್ಗೆ ಏನು ಥಿಂಕ್ ಮಾಡ್ತಾರೋ, ಇಂದು ಎಲ್ಲ ಸರಿ ಇದ್ರು ಅವ್ನ್ ಒಂತ ಒಳಗೆ ಗೊತ್ತೈತಿ ನಾ ಹೆಂಗ ಅದೀನಿ ಅಂತ ಅವ್ನ್ ಗೊತ್ತಿರ್ತೈತಿ.
ಅವನಿಗೆ ಗೊತ್ತು.
ಪರಿಪೂರ್ಣ ಸಾತ್ವಿಕತೆ ದೈವಿಕತೆ ಅವ್ನ್ ಒಬ್ಬಗ ಗೊತ್ತಿರ್ತೈತಿ ನಾ ಹೆಂಗ ಅದೀನಿ. ಇದು ಆತ್ಮಾವಲೋಕನೆ ಮಾಡಿ ಅವ ಯಾವ ಸ್ಥಿರ ಇರ್ತಾನ, ತನ್ನ ಬಗ್ಗೆ ಕಾನ್ಫಿಡೆನ್ಸ್, ಹಾ ನಾ ಹಿಂಗೆ ಅದೀನಪ್ಪ ನನಗೆ ಗೊತ್ತೈತಿ, ಮುಗಿದೋತು. ದುನಿಯಾ ಎಲ್ಲ ಬೇಕಾದ ಹೇಳ್ಬೋದು. ಈಗ ಗ್ಯಾಲಿಲಿಯೋ ದುನಿಯಾ ಎಲ್ಲ ಹೇಳ್ತಿತ್ತ ಪೃಥ್ವಿ ಚಪ್ಪಟೈತಿ, ಅವ ಒಬ್ಬನೇ ಹೇಳ್ತಿದ್ದ ಗುಂಡೈತಿ ಅಂತ. ಯಾಕಂದ್ರ ಅವ ಅನುಭವ, ಅವನ ಲೆವೆಲ್ಗೆ ಬುದ್ಧಿ ಕನ್ವಿಕ್ಷನ್ ಇತ್ತದನ್ನ, ಇದು ಗುಂಡ ಐತಿ. ದುನಿಯಾ ಎಲ್ಲ ವಿರುದ್ಧ ಇದ್ರು ಅವ್ನು ಕನ್ವಿನ್ಸ್ ಆಗಿ ಹೇಳ್ತಾನೆ. ಯಾವಾಗ ಹೇಳಕ್ ಸಾಧ್ಯ ಐತಿ? ಅಷ್ಟು ಒಳಗಿಂದ ನಾಲೆಜ್ ಇದ್ದಾಗ ಹೇಳಕ್ ಸಾಧ್ಯ ಐತಿ. ಯಾವಾಗ ಸುಳ್ಳ ಅಥವಾ ಅದ್ರ ಬಗ್ಗೆ ಏನು ತನ್ನ ಅವ್ನ ವಿಚಾರ ಇರ್ತೈತಿ, ಅವಾಗ ಆ ಧೈರ್ಯ ಬರಂಗಿಲ್ಲ. ಅವ್ನು ನೋಡೋಣಪ್ಪ ಕೇಳ್ತೀನಿ ವಿಚಾರ ಮಾಡ್ತೀನಿ ಅಂತಿರ್ತಾನೆ.
ಕ್ಲಿಯರ್?
ದೈವಿಕತೆ ಅಂದ್ರೆ ಐದು ಇದ್ದಾಗ ವೃದ್ಧಿ ಮಾಡುವ ಅವಶ್ಯಕತೆ ಇಲ್ಲ. ಶರೀರ ತನ್ನ ಶರೀರ ತಾನ ಹೇಳ್ತದೆ.
ಕರೆಕ್ಟ್.
ತನ್ನ ಶರೀರ ತಾನ ಹೇಳಿದಾಗ ಉಳಿದೇನಿದು ನಾವು ಲಿಂಗ ಕಟ್ಟುದು, ಲಿಂಗ ಪೂಜೆ ಮಾಡುದು, ಇವತ್ತು ಧರಿಸೋದು, ಭಂಡಾರ ಹಚ್ಚೋದು, ಕುಂಕುಮ ಹಚ್ಚೋದು, ಶರೀರ ತನ್ನ ಐದು ತತ್ವಗಳನ್ನ ಒಳಗೊಂಡಾಗ ಶಾಂತ ಸಾಕು. ಇದು ಯಾವುದು ಬೇಡ.
ಹಾ, ಈ ಥರ ಅರ್ಥ ಅದು ಮಾಡೋದು,
ಮಾಡಲಿಲ್ಲ ಅಂದ್ರೂ ಸಮಾಜ ನಮ್ಮ ಒಪ್ಪಂಗಿಲ್ಲ. ಲಿಂಗ ಕಟ್ಟಲಿಕ್ಕೆ ನಮ್ಮ ಸಮಾಜ
ಸರ್, ಅವೆಲ್ಲ ಹೊತ್ಕೊಂಡಿರೋದು ನನ್ನ ಅಭ್ಯಾಸ ಪ್ರಕಾರ, ನಾನು ಸಮಾಜಶಾಸ್ತ್ರ ಓದಿದ್ದು.
ಈ ಥರ ಅರ್ಥ. ಹಾ, ಈ ಥರ ಅರ್ಥ ಲಿಂಗ ಪೂಜೆ ಮಾಡೋದು, ಗುಡಿಗೆ ಹೋಗೋದು ತಪ್ಪಲ್ಲ.
ಅದು ಸಾಧನಗಳು,
ತಪ್ಪಲ್ಲ, ತಪ್ಪಲ್ಲ, ತಪ್ಪಲ್ಲ,
ಹಾ, ಇದು ಒಂದು ಸಾಧನೆಗಳು.
ಟೂಲ್ಸ್ ಅವು.
ಇಲ್ಲ,
ಕರೆಕ್ಟ್.
ಅವು ನಮ್ಮನ್ನ ಆ ಎಡೆಗೆ ಸೆಳೆದು ಒಂದಿಷ್ಟು ನಮ್ಮನ್ನು ಕಂಟ್ರೋಲ್
ರೂಲ್ಸ್ ಅನ್ನೋಕ್ಕಿಂತನೂ ಸರ,
ತಪ್ಪಲ್ಲ.
ಮಾಡ್ಲಿಕ್ಕೆ ರೂಲ್ಸ್ ಅಲ್ಲ, ಟೂಲ್ಸ್, ಸಾಧನಗಳು.
ರೂಲ್ಸ್ ಅನ್ನೋಕ್ಕಿಂತನೂ ನಮ್ಮ ಮನಃಶಾಂತಿ.
ಅದನ್ನ ಹೇಳಿ ಮನುಷ್ಯ ನಾವು
ಈಗ ನಾವು ಹನುಮ
ಈಗ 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 ಒಂದು ನಾವು ಪೂಜೆ ಮಾಡ್ಕೊತಿರ್ತೀವಿ ಗುರುಜಿ.
ಬರೋಬರಿ.
ನಾವು ಸಿನ್ಸ್ ಒಂದು 25-30 ಇಯರ್ಸ್ ನಾವು ಮಾಡ್ಕೊತೀವಿ.
ಎಸ್,
ಅದನ್ನ ಅವತ್ ನಾವು ಮಾಡ್ಕೊಳಿಕಂದ್ರ ಅವತ್ ನಮಗ್ ಮನಸ್ ಶಾಂತಿ ಇಲ್ಲ.
ಶಾಂತಿ ಸಮಾಧಾನ
ಹಾ, ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಪ್ರೋಗ್ರಾಮಿಂಗ್ ಆಗಿರ್ತದೆ ರೀ.
ನಾ ಏನೋ ತೆಪ್ಪಿಪ್ಪ.
ಆ ದಿವಸ ತಪ್ಪಿನಂದ್ರೆ ಇದು ಏನೋ ಬರೋಬ್ಬರಿಲ್ಲ.
ಹಾ, ಇಲ್ಲ.
ಅದು ಒಂದು. ಮತ್ತು ಅದೇ ಸಾಧನವನ್ನ ಯಾಕೆ ಅವರು ನಮಗ್ ಕೊಟ್ರು ಅಂದ್ರೆ ಸುಲಭ ಸಾಧನ, ಎಲ್ಲರಿಗೂ ಸಿಗುವಂಥದ್ದು.
ಸುಲಭ ಸಾಧನೆ.
ಹಾ
ಹಾ,
ನನ್ನ ಮನಸ್ಸನ್ನ ಅದರ ಜೊತೆ ಮಾತಾಡ್ಕೋತೀನಿ.
ಹಾ, ಅದೇ
ಲಿಂಗ ಪೂಜೆ ಉದ್ದೇಶ ಅದೇ. ನನ್ನ ನಾನು ಅಂತರಾವಲೋಕನ, ಇಂಟ್ರೋಸ್ಪೆಕ್ಷನ್ ಅಂತೀವ, ಆ ಥರ ನನ್ನನ್ನು ನಾನು ಆತ್ಮಾವಲೋಕನ ಮಾಡಿಕೊಂಡು ಒಂದು ಪರಿಶುದ್ಧ ಮಾಡ್ಕೊಳ್ಳೋದಕ್ಕೆ, ಶಾಂತ ಮಾಡೋದಕ್ಕೆ ಒಂದು ಸಾಧನ.
ಕರೆಕ್ಟ್.
ಮನಸ್ಸು
ಆ ಮನಸ್ಸನ್ನು ಶಾಂತ.
ಮನಸ್ಸು
ಮನಃಶಾಂತಿ,
ಇಲ್ಲ ನಾನು ಹಾಗೆ ಓಡಾಡ್ತೀನಿ ಅಂದ್ರೆ
ಅದೇನ ಲಿಂಗನೇ ಇಟ್ಕೋಬೇಕಂತೂ ಏನಿಲ್ಲ.
ಶಾಂತಿ ಇನ್ the sense relax.
ಸಾಧ್ಯ ಇಲ್ಲ. ಏನಾದ್ರು ಒಂದು ಬೇಕಲ್ಲ ನನಗೆ.
ಹಾ, ರೈಟ್.
ಈಗ ಒಂದು ಕ್ರಿಯೇಟ್ ಮಾಡಿದ್ರಿ, ಒಂದು ಸತ್ಸಂಗ ಮಾಡಿದ್ರಿ, ಇದೊಂದು ಸಾಧನ.
ಚಿತ್ತ ಮನಸ್ಸು ತೃಪ್ತಿ.
ಹಾ,
ಇದ್ರ ಮುಖಾಂತರ ನಾವು ಏನೋ ಒಂದಿಷ್ಟು ಪರಿಶುದ್ಧ ಅದು ಚಿಂತನೆ ಮಾಡ್ಬೋದು.
ನಾವ್ ಒಂದ್ ಏನಿರ್ತದ್ರಿ, ಸ್ನಾನ ಮಾಡ್ಲಾರ್ದ ಏನು ತಿನ್ಬಾರ್ದಪ್ಪ.
ದೈನಂದಿನ
ಕರೆಕ್ಟ್.
ಸ್ನಾನ ಮಾಡ್ಲಾರ್ದ ತಿಂದ್ರೆ ನಮಗೇನು ಸರಿ ಅನ್ಸಲ್ಲ.
ಹಾ, ಅದು ಸಬ್ ಕಾನ್ಷಿಯಸ್
ನನಗೆ ಯಾವ ಎಲ್ಲಿ ಶಾಂತಿ ಸಿಗ್ತದೆ, ಸುಖ ಅದ್ರೊಳಗೆ ಸಿಗ್ತದೆ.
ಅದು ಮಾಡಿಸ್ಕೊಂಡು ಹೋಗ್ಬೋದು.
ಅದು ನಡ್ಸ್ಕೋದು
ಇಲ್ಲ. ಹಿಂದಿನ ಹಿರಿಯರು ಇವು ಸರ್ ಕೇಳಿದಂಗೆ ಏನೈತ್ರಿ, ಕೆಲವೊಂದಿಷ್ಟು ಗೊಂದಲಗಳು ಆಗಿರ್ಬೋದು, ಆದ್ರೆ ಸಮಾಜದ ಸುಸ್ಥಿತಿಗೆ ಅವೆಲ್ಲ ಅನುಕೂಲಗಳಾಗಿವೆ.
ಕರೆಕ್ಟ್.
ಈಗ ನಾನು ನನ್ನ ಮಕ್ಕಳಿಗೆ ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ ಅನ್ನೋದ್ರಿಂದ ಏನೋ ಭಯ, ಇದರಿಂದ ಅವನಲ್ಲಿ ಪಾಸಿಟಿವ್ ಸೆನ್ಸ್ಗಳು ಬೆಳೆಯುವಂಥವು.
ಪಾಸಿಟಿವಿಟಿ
ಏನದು ಇರ್ತೈತಿ, ನಾ ಯಾವುದೋ ಸ್ಥಿತಿ ಒಳಗೆ ಹೋದ,
ದೇವಸ್ಥಾನ ಪರಿಕಲ್ಪನೆಯೇ ಇಲ್ಲ ಅಂದಾಗ ಮನುಷ್ಯ ಏನಾಗ್ಬೋದಾಗಿತ್ತು? ಬರೀ ಅವನು ಇನ್ನೊಬ್ಬರ ಜೊತೆ ಮಾತಾಡೋದು, ಅದಾಯ್ತು ಇದಾಯ್ತು, ತನ್ನ ಮನಸ್ಸನ್ನ ಕಂಟ್ರೋಲ್ ಮಾಡಿಕೊಂಡು ಏನೋ ಒಂದು ಸ್ಥಿತಿಗೆ ಒಯ್ಯಕ್ಕೆ ಅದು ಸಾಧನಗಳ.
ಇದೆ ಇದೆ.
ಇನ್ನೊಂದು ನಾ ಯಾವುದೋ ಸ್ಥಿತಿ ಒಳಗೆ ಹೋದ್ರು, ಯಾವುದೋ ಸ್ಥಿತಿ ನನ್ನ ಮುಂದೆ ಬಂದ್ರು ಆ ಸ್ಥಿತಿ ಒಳಗೆ ನಾ ಪಾರಾಗ್ತೀನಿ. ಅದಕ್ಕೆ ನನ್ನ ನನ್ನ ಒಳಗೆ ಒಂದು ಶಕ್ತಿ ಐತಿ, ನನ್ನ ಯಾವುದೋ ಒಂದು ಶಕ್ತಿಯನ್ನು ಕಾಪಾಡ್ತೈತಿ, ನನ್ನ ಗೈಡೆನ್ಸ್ ಮಾಡ್ತೈತಿ ಅನ್ನೋದು ಒಂದು ಭಾವ ಇರ್ತೈತಿಲ್ಲ, ಆ ಭಾವ ಆ ಮನುಷ್ಯಾಗ ಆ ಥರ ಪಾರಾಗಿ ಕರ್ಕೊಂಡು ಹೋಗ್ತೈತಿ. ಅದು ಶಕ್ತಿ.
ಸರಿ
ಅದಕ್ಕೆ ದೈವ ಅನುಗ್ರಹ ನಾವು ಅಂತೀವಿ. ಇರ್ತಕ್ಕದ್ದು ಏನಪ್ಪಾ ಅಂತಂದ್ರೆ ನನ್ನ ಭಾವನ, ನನ್ನ ಶ್ರದ್ಧೆ ನನ್ನ ಶಕ್ತಿಯಾಗಿ ನಿಂದಿರ್ತೈತಿ.
ಈಗ ಉಳಿದ ದೇಶದ ಸೈನಿಕರಿಗೆ ನಮ್ಮ ದೇಶದ ಸೈನಿಕರಿಗೆ ಫರಕ್ ಏನಪ್ಪಾ ಅಂತಂದ್ರ, ನಮ್ಮ ಸೈನಿಕರು ಏನಂತಾರು, ಭಾರತ್ ಮಾತಾ ಕಿ ಜೈ.
ಹ್ಮ್ ಹ್ಮ್
ಇದಕ್ಕೆ ನಮ್ಮ ತಾಯಿ ಭಾರತ ಶೂರವೀರ ಯಾಕೆ ಅದಾರಪ್ಪ ಅಂತಂದ್ರೆ, ಇದು ತಾಯಿ ಅತಕ್ಷಿಂದ ಭಾವಶಿಕ್ಷಿಂದ ನಮ್ಮ ಸೈನಿಕರಲ್ಲಿ ಯುದ್ಧ ಮಾಡ್ತಿರ್ತಾರೆ. ತಾಯಿ ಅನ್ನೋ ಭಾವ ಜಗತ್ತಿನ ಉಳಿದ ಯಾವುದೋ ದೇಶನ ಇಲ್ಲಿ ಇಲ್ಲ.
ಯಾವುದೂ ಇಲ್ಲ ಇಲ್ಲ ಇಲ್ಲ. ಮದರ್ ಇಂಡಿಯಾ.
ಅವ್ರ ಶಕ್ತಿನ ಬ್ಯಾರೆ, ನಮ್ಮ ಸೈನಿಕರ ಶಕ್ತಿ ಬ್ಯಾರೆ.
ದೇವರಲ್ಲಿ ನಂಬಿಕೆ ಇಟ್ಟುಕೊಂಡು ಯುದ್ಧ ಮಾಡ್ತಾರೆ.
ಹಾ,
ದೇವರಲ್ಲ, ತಾಯಿಗೆ ಎಷ್ಟು ಪೂಜೆ ಮಾಡ್ತಾರಲ್ರಿ.
ತಾಯಿ.
ಈಗ ನಮ್ ತಾಯಿ ಯಾರ
ನಂಬಿಕೆ
ಹಾ
ಏನೋ ಅಂದ್ರುನು ತಡ್ಕೋ
ಹಾ,
ಸಿಟ್ಟು ಬರ್ತದ.
ಶಕ್ತಿ ಇರ್ತಲ್ಲ ನಮಗೆ.
ತಾಯಿ ಅನ್ನೋ ಭಾವ ಬಂತಂದ್ರೆ ಅಲ್ಲಿ ಏನೆಲ್ಲ ಮಾಡಕ್ ಸಿದ್ಧ.
ನಾವ್ ಎಲ್ಲದಕ್ಕೂ ಪ್ರಾಣ ತಾಯಿ ಮೇಲೆ ಏನಾದ್ರೂ ಬರ್ಲಿ, ಅದನ್ನ ಎದುರಿಸುವಂತ ಶಕ್ತಿಗೆ ನಾವು ನಮ್ ಜೀವ ಕೊಡ್ಲಕ್ಕೂ ನಾವ್ ಹೆದರೋದಿಲ್ಲ. ಅದು ನಮ್ಮ ಸೈನಿಕರಲ್ಲಿ.
ಭಾರತ್ ಮಾತಾ.
ಹಾ, ಇದು ನಮ್ಮ ಶಕ್ತಿ ಇದೆ.